ಬಟ್ ಒಂದಂತೂ ಸತ್ಯ, ಕಿರಣ್ ಮಜುಂದಾರ್ ಅವರು ಇದೇ ಫಸ್ಟ್ ಟೈಮ್ ಟ್ವೀಟ್ ಮಾಡ್ತಾ ಇರೋದಲ್ಲ.
ಹೌದು
ಅವರು ಕಾಲಕ್ಕೆ ತಕ್ಕಂತೆ ಬೆಂಗಳೂರಿನಲ್ಲಿ ಅವ್ಯವಸ್ಥೆಗಳು ಉಂಟಾದಾಗ ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ, ಒಬ್ಬ ಉದ್ಯಮಿಯಾಗಿ ಸರ್ಕಾರದ ಕಿವಿ ಹಿಂಡುವ ಕೆಲಸವನ್ನ ಮಾಡಿದ್ದಾರೆ. ಬಿಜೆಪಿ ಇದ್ದಾಗಲೂ ಕೂಡ ಮಾಡಿದ್ರು. ಇದೇ ಫಸ್ಟ್ ಟೈಮ್ ಅಲ್ಲ, ಅವರು ಬಹಳಷ್ಟು ಸರಿ ಇವನ್ ನರೇಂದ್ರ ಮೋದಿ ಅವರನ್ನ ಟೀಕಿಸಿದ್ರು. ಕೇಂದ್ರ ಸರ್ಕಾರ ಭಾರತೀಯ ಉದ್ಯಮಿಗಳ ಆಶಯಗಳಿಗೆ ಸ್ಪಂದಿಸಬೇಕು, ನರೇಂದ್ರ ಮೋದಿ ಅವರು ಉದ್ಯಮಿಗಳ ಮಾತಿಗೆ ಕಿವಿಗೊಡ್ತಾ ಇಲ್ಲ ಅಂತ ಒಂದು ಟ್ವೀಟ್ ಮಾಡಿದ್ರು. ಆಗ್ಲೂ ಕೂಡ ಇದೇ ಬಿಜೆಪಿ ಅಮಿತ್ ಮಾಳವೀಯ ಅವರು ರಿಯಾಕ್ಟ್ ಮಾಡಿ, ನೋಡಿ ನಮಗೆ ಕಿವಿ ಇದೆ ಮತ್ತು ನಾವು ಇಂಡಸ್ಟ್ರಿಯಲ್ ಫ್ರೆಂಡ್ಲಿ ಇದ್ದೀವಿ, ಆದರೆ ನಿಮಗೆ ಉಪಯೋಗಕಾರಿ ಆಗಬಹುದಾದಂಥ ಕೆಲವು ನೀತಿ ನಿಲುವುಗಳನ್ನು ನಾವು ಬದಲಾಯಿಸಿದೀವಿ ಅಂತ ನೀವು ನಮ್ಮ ವಿರುದ್ಧ ಟ್ವೀಟ್ ಮಾಡ್ತಾ ಇದ್ದೀರಾ ಅಂತ ಅಮಿತ್ ಮಾಳವೀಯ ಅವರು ಇದೇ kiranmajundar Shaw ಅವರ ವಿರುದ್ಧ ಮುಗಿಬಿದ್ದಿದ್ರು.
ಹೌದು.
ಮತ್ತು ಇದೇ ರಸ್ತೆಗಳಿಗೆ ಸಂಬಂಧಪಟ್ಟಂತೆ, ಇದೇ ಕಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಬಿಜೆಪಿ ಸರ್ಕಾರ ಇದ್ದಾಗ ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ ಮುಸಲ್ಮಾನರ ಹತ್ರ ತಗಬೇಡಿ, ಜಟ್ಕಾ ಅದು ಇದು ಅಂತ ಏನು ವ್ಯಾಪಾರ ವಹಿವಾಟಕ್ಕೂ ಕೂಡ ಧರ್ಮನ ಅಟ್ಯಾಚ್ ಮಾಡಿ ಧರ್ಮದ ಆಧಾರದ ಮೇಲೆ ವ್ಯವಹಾರ ಮಾಡೋದು ನಮ್ಮ ದೇಶದ ಪ್ರಗತಿಗೆ ಒಳ್ಳೆಯದಲ್ಲ ಅಂತ ಕೂಡ ಕಿರಣ್ ಮಜುಂದಾರ್ ಅವರು ಹೇಳಿದ್ರು.